ಪಾರಕ್ಕನ್ ಮನ್ಯಾಗ ಬಟ್ಲಿತ್ತು ಒಂದು ಇಸ್ಕೊಂಬರ್ತನ್ ತಡಿ, ಇಲ್ಲೇ ಬಂದನಿ ಇಸ್ಕೊಂಡ ಹೊಕ್ಕನತ್ತ. ಪಾರಕ್ಕ, ಅಯ್ಯ ಇದೇನ ಇದು? ಮೂರ್ ಮೆಣಸಿನಕಾಯಿ ಅಲ್ಲ, ಇಲ್ಲಿ ಯಾಕೆ ಇಟ್ಟಾರೋನ? ಪಾರಕ್ ಇಟ್ಟಾಳನ? ಆಕೆ ಯಾಕೆ ಇಡ್ತಾಳು? ತನ್ ಮನಿ ಬಾಕಲಾಗ ಯಾಕೆ ಮೆಣಸಿನ್ಕಾಯಿ ಇಡ್ತಾಳು? ಯವ್ವ ಏನ ಆಗೈತಿ ಇಲ್ಲಿ ಗಡಬಡ. ಏ ಪಾರಕ್ಕ, ಪಾರಕ್ಕ ಲಗುನ ಬಾರ. ಏ ಪಾರಕ್ಕ ಲಗುನ ಬಾರ. ಯಾಕ್ಲೆ ಏನಾತ ಹಂಗ್ಯಾಕ್ ಚೀರಾಡಕತ್ತಿ? ಏ ಪಾರಕ್ಕ ಪಾರಕ್ಕ ಕಾಲ್ ಇಡ್ಬೇಡ ಇಡ್ಬೇಡ. ಯಾಕ್ಲೆ ಏನಾತ? ಏನ್ ಬಂತು? ಹಾವು ಬಂತನ? ಯವ್ವ ಹಾವು ಹಾವು ಹಾವು. ಹಾವಲ್ಲ ಪಾರಕ್ಕ, ಕಣ್ ತೆಗೆದ್ ನೋಡಿ ಇಲ್ಲಿ ಏನದಾವ ಅಂತ ಹೇಳಿ. ಮೆಣಸಿನ್ಕಾಯ ಪಾರಕ್ಕ, ಮೆಣಸಿನ್ಕಾಯಿ. ಯವ್ವ ಮೆಣಸಿನ್ಕಾಯಿ, ನಾನು ಹಾವಿಗೆ ಬಂದತ್ನ ಅಂತೇಳಿ ಎದಿ ದಸಕ ಅಂತ ನಡಿ ನಂದು. ಯವ್ವ ಯಾರಿಗಾರ ಹಾರ್ಟ್ ಅಟ್ಯಾಕ್ ಮಾಡಿಟ್ಟಿಲ್ಲ ನೀನ? ಪುಣ್ಯ ಹಾಸ್ಟ್ ಗಿಸ್ಟ್ ಇಲ್ಲ ನನಗ, ಇದ್ದಿದ್ರ ಹೋಗೇ ಬಿಡ್ತೀನಿ ತಗೋ ಮ್ಯಾಲ. ಯಾ ಪರಿಚಯ ಇರ್ತಿಲೇ? ಇವ ಹಂಗಲ್ಲ ಪಾರಕ್ಕ, ಒಂದಿಟ್ ನಾ ಹೇಳುದು ಕೇಳು. ನೋಡಿಲ್ಲೇ ಮೆಣಸಿನ್ಕಾಯಿ ಇಟ್ಟಾರ ನಿನ್ನ ಬಾಕಲ್ದಾಗ, ಅದು ಮೂರ ಮೆಣಸಿನ್ಕಾಯಿ ಇಲ್ಲಿ ಯಾಕೆ ಇಟ್ಟಾರೋನ? ಹೌದಲ್ಲ, ಮೆಣಸಿನ್ಕಾಯಿ ಅದಾವಿಲ್ಲೇ. ಅದು ಮೂರ ಮೆಣಸಿನ್ಕಾಯಿ ಇಲ್ಲಿ ಯಾಕೆ ಬಿದ್ದಾವ ಇವು? ಯಾರಾರ ಕೆಡ್ಕೊಂಡು ಹೋದ್ರ ಏನೈತೆ? ಚಲೋ ಅದ ನೋಡ, ತಗೋತನ್ ತಡಿ. ಅಯ್ಯಯ್ಯ ಪಾರಕ್ಕ ಮುಟ್ಟಬೇಡ ಮುಟ್ಟಬೇಡ, ಇವ ಮುಟ್ಟಬೇಡ, ಸರಿ ಸರಿ ತಗ. ಯಾಕ್ಲೆ ಏನಾತ? ಯವ್ವ ಪಾರಕ್ಕ, ನಿನಗ ಒಂದೀಟ್ರ ಬುದ್ಧಿ ಗಿದ್ದಿ ಐತಿಲ್ಲ, ಎತ್ತಾಗಿಟ್ಟ ಏವ ತಿಲಿ ನೀನು? ಅಲ್ಲ ಯವ್ವ ಮುಟ್ಟಾಕೋಬೇಡ, ಸರಿ ತಗೊಂಡಿಟ್ಟ ದೂರ ದೂರ ಸರಿ. ಯಾಕ್ಲೆ ಕಲವ ಏನಾತ? ಯವ್ವ ಹಣೆ ಬರ್ಗಣೆ ಚೌತಿವ, ಇವ ಏನಾತಂತ ಕೇಳ್ತಿಯಲ್ಲ ಪಾರಕ್ಕ, ಅವ್ನ್ ಯಾರಿಟ್ಟಾರ ಯಾರಿಗ್ ಗೊತ್ತು, ಎದಕ್ ಇಟ್ಟಾರ ಯಾರಿಗ್ ಗೊತ್ತು. ನೀ ನೋಡಿರ ಹೋಗಿ ಹೋಗಿ ಮುಟ್ಟಾಕತ್ತಿಯಲ್ಲೋನ, ತಗೊಂಡ್ ಒಳಗ್ ಹೋಗಕ್ಕೆ ಅವನ್ನ. ಯವ್ವ ಅವು ಹಂತಿಂತಾವಲ್ಲ ಮೆಣಸಿನ್ಕಾಯಿ, ನನಗನ್ನಸ್ತತಿ ಯಾರ ಮಾಟ ಗಿಟ ಮಾಡಿಸ ಇಟ್ಟಾರ ಅನ್ನಸ್ತತಿ. ಇಲ್ಲ ಅಂದ್ರ ಮೂರ ಯಾಕಿರ್ತಿದ್ವು ಅವು? ಯವ್ವ ಪಾರಕ್ಕ ಯಾರ ಇಟ್ಟಾರವನ, ಏನ ಮಾಡಿಸಿಟ್ಟಾರ? ಅದ್ರಾಗು ಇವತ್ತ ಐತಾರ, ನಿನ್ಯಾರ ಹುಣಿಮೆ ಆಗೇತಿ ನೋಡ ಪಾರಕ್ಕ, ಏನೈತೆ ಯಾರಿಗ್ ಗೊತ್ತು? ಅಯ್ಯೋಯ್ಯೋ ಹೌದ್ಲೇ ಕಲವ, ಅಯ್ಯೋಯ್ಯೋ ನನ್ ತಲೆಗೆ ಹೊಳೆದಿದ್ದೇ ಇಲ್ಲಿದು. ಯವ್ವ ಯವ್ವ ಹೌದ್ಲೇ, ಏನೈತೆ ಯಾರಿಗ್ ಗೊತ್ತು? ಅದು ನೋಡಲ್ದ ಮೂರ ಅಂದ್ರ ಮೂರ್ ಇಟ್ಟಾರು, ಎಂತ ಚಲೋ ಮೆಣಸಿನ್ಕಾಯಿ ಅದಾವು. ಇಂಥ ಮೆಣಸಿನ್ಕಾಯಿ ಯಾರ್ ಚಲ್ಕೊಂಡ್ ಹೋಕ್ಕಾರು? ಹೌದಿಲ್ಲೋ? ಬೇಕಂತ ಇಟ್ಟಾರ ಪಾರಕ್ಕ ಅವನು. ನೋಡಲ್ದ ಹೆಂಗಿಟ್ಟಾರ, ನಿನ್ನ ಬಾಕ್ಲಿಗೆ ಸೀದಾ ನಿನ್ನ ಬಾಕ್ಲಿಗೆ ಇಟ್ಟಾರ. ಹ್ಞೂ ಹೌದ್ಲೇ, ನಾನು ಅದನ್ನ ನೋಡಾಕತ್ತೀನಿ. ಯಾವ್ಯಾಕ ಇಟ್ಟಾಳ ಯಾರಿಗ್ ಗೊತ್ತ ಯವ್ವ? ನನಗ ಅನ್ನಸ್ತತಿ ಪಾರಕ್ಕ, ಯಾವಕ್ಕೆ ನಿನಗ್ ಗೊತ್ತಿದ್ದಕ್ಕೆ ಇಟ್ಟಿರ್ತಾಳ. ಗೊತ್ತಿಲ್ದಾರ ಮಂದಿ ಬಾಕಲ್ ಬಂದು ಯಾಕೆ ಇಡ್ತಾರ ಹೇಳು? ಬೇಕಂತ ಬೇಕಂತ ನಿನಗ ಆಗ್ ಬರ್ಲಾಕೆ ಯಾವಕ್ಕೆ ಇಟ್ಟಾಳು. ಹಂಗಂತೀಯ ಅಲ್ಲಿ ಯಾವ್ಯಾಕ ಇಟ್ಟಿರ್ಬೋದು? ಏನ್ ಮಾಡ್ಲೇನ ಈಗ? ಅಯ್ಯಯ್ಯ ಏನ್ ಮಾಡ್ಲಿ ಅಂದ್ರ ಯಾವ್ಯಾಕ ಇಟ್ಟಾಳ ನೋಡು. ಬೈ ಬಾಕಲಾಗ ನಿಂತ್ಕೊಂಡು ಸಿಕ್ಕಂಗೆ ಬೇದೆ ಅಂದ್ರ ಹತ್ತತವ್ರಿಗೆ ಬಿಡಾಡರ್ಗೆ ಬಂದು ನಿನ್ ಕೂಡ ಜಗಳ ಯಾವ್ಯಾಕ ತೆಗಿತಾಳಲ್ಲ ಆಕೆ ಇಟ್ಟಿರ್ತಾಳ ನೋಡು. ಹಂಗಂತೀಯ? ಹೌದ್ಲಿ ಕಲವ, ನೀ ಹೇಳುದು ಕರೆನೇ ಐತಿ. ಯಾವ್ಯಾಕ ಬಿಡಾಡಿಟ್ಟಾಳ ಮಾಡ್ತಂತಡಿ. ಏ ಯಾವ್ಯಾಕೆ ಬಿಡಾಡಿ, ಊರ್ ಬಿಡಾಡಿ ಪಿಸುರಿ ನನ್ನ ಬಾಕಲಿಗೆ ಬಂದು ಮೆಣಸಿನ್ಕಾಯಿ ಇಟ್ಟಾಕಿ. ಓಕೆ ಮಾನ ಮರ್ಯಾದಿ ಏನೇನು ಇಲ್ಲ ಇಲ್ಲ ಅಂತ ನಾನು ಎಲ್ಲ ಮೂರು ಬಿಟ್ಟ ನಿಂತಾವ್ ಕಾಂತತಾವು, ಅದಕ್ಕ ಇಂಥ ಕೆಲಸ ಮಾಡ್ತಾವು. ಸಗಣಿ ತಿನ್ನು ಕೆಲಸ.
ಅಟ್ ತಿಂಡಿದ್ದಾಕಿ ಮುಂದ್ ಬಂದ್ ಮಾತಾಡ್ಬೇಕು, ಹಿಂದ ಕದ್ದು ಮುಚ್ಚಿ ಕೆಲಸ ಮಾಡುದಲ್ಲದ. ಯಾ ಬಿಡಾಡಿಟ್ಟಾಳ, ಯಾ ಪಿಸುರಿಟ್ಟಾಳ, ನನ್ನ ಮುಂದೆ ಬಂದ್ರಕಿ ಜುಟ್ಲ ಹಿಡ್ದ ಬಿಡ್ತೀನಕಿ ಮತ್ತ. ಊರ್ ಹಡಿಬಿಟ್ಟಿ ನಮ್ಮ ಮನಿ ಬಾಕಲಾಗ ಬಂದು ಮೆಣಸಿನ್ಕಾಯಿ ಇಟ್ಟಾಳೆ. ತನ್ನ ಮನಿ ಬಾಕಲಾಗ ಇಟ್ಕೋಬೇಕಿಲ್ಲ, ಮೂರ್ ಬಿಟ್ಟ ಇನ್ನೊಂದ್ ಮೂರ್ ಇಟ್ಕೋಬೇಕ. ಊರ್ ಬಿಡಾಡಿ ಸಿಗಲೇಕಿ ನನ್ನ ಕೈಗೆ. ಅವಕಿನ ಕೆಲಸ ಬಗಸಿ ಏನು ಇಲ್ಲ ಕಾಣ್ತತಿ, ಇಂಥದ್ ಮಾಡ್ಕೊಂತ ಅಡ್ಡಾಡ್ತಾವ ಕಾಣ್ತಾವು. ಊರ್ ಬಿಡಾಡ್ಯಾರ. ಯಾಕ ಪರಕ, ಯಾರನ್ ಬೇಕತ್ತಿ ನೀನ್? ಏನ ಗಲಗಲ ಬಾಯ್ ಮಾಡ್ಕೊಂತ ನಿಂತಿಯಲ್ ಗಂಟಿ ಚೋಡ್ಯಾರಂಗ ಬಾಕಲ್ಗಿ. ಯಾಕ ನನ್ನ ಬಾಕ್ಲ ನಾ ಏನಾರ ಮಾಡ್ತೇನೆ, ಗಲ ಗಲರ ಬಾಯ್ ಮಾಡ್ತೇನಿ, ಪಿಲ ಪಿಲರ ಬಾಯ್ ಮಾಡ್ತೇನಿ, ಹಲ ಹಲರ ಬಾಯ್ ಮಾಡ್ತೇನಿ, ಹಚ್ಚರಂತಾನಿ. ನಿನಗ್ಯಾಕ್ ಬೇಕಾ ಅದು? ನನ್ನ ಬಾಕ್ಲ ನಾ ಏನಾರ ಮಾಡ್ತೇನಿ, ಗಂಟಿ ಚೌಡ್ಯಾರಂಗಂತ. ಪಿಸುರಿ ಈಕೇನ್ ಮಾತಾಡೋದಿಲ್ಲ, ಹೇಳಕ್ ಬಂದಾಳ ನನಗ. ಅಯ್ಯ ಹೌದ್ವಾ, ನಿಮ್ ಬಾಕ್ಲ ನೀನು ಬಾಯರ ಮಾಡು, ಇಲ್ಲ ಗೆಜ್ಜಿ ಕಟ್ಕೊಂಡು ಕುಣದರ ಕುಣಿ, ಅದನ್ನ ಯಾರ್ ಕೇಳ್ತಾರ ನೀನು? ಯವ್ವ ಯವ್ವ, ನಿನ್ನ ಕೇಳಾರ ಯಾರ? ಯವ್ವ ಗಟ್ಟುಳಾರ ಇರ್ಬೇಕವ್ರು. ನಾ ಏನು ಅದನ್ನ ಕೇಳಾಕ್ ಬಂದಿಲ್ಲ. ನೀನು ನಮ್ಮ ಮನಿ ಕಡೆ ನೋಡ್ಕೊಂಡು ಎದಕ್ ಬೇಯಾಕತ್ತಿ ಅದನ್ನ ಕೇಳಾಕತ್ತಾನಿ. ಯಾವೇಕೆ ನಿನ್ ಮನಿ ಕಡೆ ನೋಡ್ಕೊಂಡು ಬೇದಾಕಿ ನನ್ನ ಬಾಕಲಾಗ ನಿಂತು ಬೇಯಾಕತ್ತೇನ್ ನಾನು. ಅದನ್ನ ಕೇಳಾಕತ್ತಿದ್ ನಾನು, ಎದಕ್ ಬೇಯಾಕತ್ತಿ, ಯಾರನ್ ಬೇಯಾಕತ್ತಿ ಸುಮ್ ಸುಮ್ನ ಅಂತ ಹೇಳಿ. ಅಯ್ಯ ಸುಮ್ ಸುಮ್ನೆ ಬೇಯಾಕ ನನಗೇನು ಹುಚ್ಚ ಹಿಡ್ದಿಲ್ಲ, ಹುಚ್ಚ ನಾಯಿನೂ ಕಡ್ದಿಲ್ಲ. ನನ್ನ ಬಾಕಲಾಗ ಬಂದು ಯಾವೇಕೆ ಮೆಣಸಿನ್ಕಾಯಿ ಇಟ್ಟುಗಾಳ, ಅದಕ್ಕೆ ಬೇಯಾಕತ್ತೇನ್ ನಾನು. ನೀನೇ ಇಟ್ಟಿನ? ಯಾವೇಕೆ ಹಡ್ಬಿಟ್ಟಿ, ಯಾವೇಕೆ ಪಿಸುರಿ, ಯಾವೇಕೆ ಬಿಡಾಡಿ ನನ್ನ ಬಾಕಲಾಗ ಬಂದು ಮಾಟ ಮಂತ್ರ ಮಾಡಿಸಿದ್ದು ಮೆಣಸಿನ್ಕಾಯಿ ಇಟ್ಟೋಗಾಳ. ಯಾವೇಕೆ ಇಟ್ಟಾಳ? ಆಕಿ ಕೈ ಸೇದ್ಲಿ, ಆಕಿ ಬಾಯಿ ಸೇದ್ಲಿ, ಆಕಿ ನಡ ಮುರಿಲಿ, ಆಕಿ ಹಲ್ಲು ಬೀಳಲಿ, ಆಕಿಗೆ ಬರಬಾರ್ದು ಬರ್ಲಿ, ಆಕಿಗೆ ಬಾಯಿ ಸೇದ್ಲಿ, ಆಕಿಗೆ ಆಗ್ಬಾರ್ದಾಗ್ಲಿ. ಅಯ್ಯಯ್ಯ ಏನ್ ಚಂದ ಬೈತೇವ ನೀನು, ಬಾಯಿಗೆ ಬಂದಂಗ ಬೈತಿಯಲ್ಲ. ಅಯ್ಯೋ ನಿನ್ನ ಬೇಗಳ. ಪಾರಕ್ಕನ ಬಾಕಲಾಗ ಜಗಳ ಹತ್ತೈತಲ್ಲ, ಯಾರ್ಯಾರು ಬಾಯ್ ಮಾಡಕತ್ತಾರ? ಅಯ್ಯಯ್ಯ ಬೇಗಳ ಮತ್ತೆ ಇನ್ನಂಗ್ ಬೈಬೇಕ? ಚಂದಗೆ ಅಂತ ಚಂದಗೆ ಬೇಗ ಊದಿನ ಕಡ್ಡಿ, ಗಂಧ, ಕುಂಕುಮ, ಈ ಬತ್ತಿ ಎಲ್ಲ ಹಚ್ಚಿ ಒಂದು ಹೂವಿನ ಮಾಲೆ ಹಾಕಿ ಬೈತಂತಡಿ. ಇಲ್ಲಿ ನೋಡ ಪಾರಕ್ಕ, ನಾನು ಸಾನ್ಸುಕ್ಲಿ ಹೇಳಾಕತ್ತ ನಿನಗ, ಸುಮ್ ಸುಮ್ನೆ ಎದಕ್ ಬೈತಿ ನೀನು? ಅಯ್ಯಯ್ಯ ನಿಂದೊಳ ಕತಿ ಆತ್ ಬಿಡು. ಅದೇನ ಅಂತಾರಲ್ಲ, ಕುಂಬಳಕಾಯಿ ಕಳ್ಳಿ ಯಾರಂದ್ರ ಹೆಗಲ್ ಮುಟ್ಕೊಂಡ್ ನೋಡಿದ್ರಂತ, ಹಂಗಾತ್ ನಿನ್ ಬಾಳೆ. ನಾನು ಮೆಣಸಿನ್ಕಾಯಿ ಟರ್ನ್ ಬೇಯಕತ್ತನಿ, ನೀ ಯಾಕೆ ಹಚ್ಕೊಳಕತ್ತಿ ಅದನ್ನ? ಯಾಕ ನೀನ ಇಟ್ಟಿನ ಅವ್ನ ಮೆಣಸಿನ್ಕಾಯಿ ನನ್ನ ಬಾಕಲಿಗೆ? ಅಯ್ಯ ನನಗೇನ್ ಮಾಡಕ್ ಬೇರೆ ಕೆಲಸ ಇಲ್ಲ ನೋಡು, ನೀನು ಬಾಕಲಿಗೆ ಅದಕ್ಕೆ ಮೆಣಸಿನ್ಕಾಯಿ ತಂದಿಡ್ಲೆ ನಾನು? ನನಗೇನ್ ಕೆಲಸ ಬಗ್ಸಿ ಏನಿಲ್ಲ ನೋಡು. ನನ್ನ ಮೇಲೆ ಅದು ಬಂದ್ರ ಸುಮ್ಮನೆ ಇರ್ದಲ್ ನೋಡ್ ಪಾರಕ್ಕ ನಾನು. ಏನಾತ ಹಿಂಗ್ಯಾಕ್ ಬೈ ಮಾಡತ್ತಾರ? ಯಾಕ ಕಲ್ವ ಏನಾತು? ಹಾವು ಗೀವು ಬಂತನ? ಇವ ಹಾವು ಹಾವು, ಇವ ನನಗ ಹಾವು ಅಂದ್ರ ಮೊದ್ಲ ಹೆದ್ರಿಕೆ. ಏ ಬಡೀರಿ ಅದನ್ನ, ಯಾರ ಇಲ್ಲ ಹಿಡಿದ್ರ ಹಿಡ್ರಿ. ಇವ ಹಾವು ಹಾವು ಎತ್ತಾಗೋತ್ ನೋಡ್ರಿ, ಇವ ಹಿಡ್ರಿ ಇವ ಅದನ್ನ ಲಗುನ. ಇವ ಹಾವು ಬಂದತೆ, ಹಾವು ಬಂದತೆ, ಏ ಹಾವು ಹಾವು ಹಾವು, ಯಾರ ಬಡಿ ಬರ್ರಿ. ಏ ಗಿರ್ಜಕ್ಕ ಹಾವಲ್ಲ ಇವ, ಮೆಣಸಿನ್ಕಾಯಿ ಇಟ್ಟಾರಲ್ಲಿ ಯಾರ ಪಾರಕ್ಕನ್ ಮನಿ ಬಾಕಲ್ದಾಗ ಮಾಡಿಸಿಟ್ಟಾರ, ಮಾಟ ಗಿಟ ಮಾಡಿಸಿಟ್ಟಾರ ಮೆಣಸಿನ್ಕಾಯಿ. ನೋಡಲ್ದ ಯಾರ ಮೂರ್ ಮೆಣಸಿನ್ಕಾಯಿ ಮಾಟ ಮಂತ್ರ ಮಾಡಿಸಿ ಇಟ್ಟಾರಕಿ ಬಾಕಲ್ದಾಗ. ನಿನ್ನೆ ಬೇರೆ ಹುಣ್ಣಿಮೆ ಆತ, ಇವತ್ತ ಐತಾರ, ಮುಂಜಾನದ್ದಿಟ್ಟಾರ ಏನ್ ರಾತ್ರಿ ಇಟ್ಟಾರ ಯಾವಾಗ ಇಟ್ಟಾರ ಯಾರಿಗ್ ಗೊತ್ತು. ನೋಡಲ್ಲಿ ಮೂರ್ ಮೆಣಸಿನ್ಕಾಯಿ ಹೆಂಗಿಟ್ಟಾರ ಉದ್ದಕ. ಅಯ್ಯಯ್ಯ ಹೌದಲ್ಲ, ಅದಕ್ ಬಾಯ್ ಮಾಡತ್ತಾಳ ಪಾರಕ್ಕ. ಹೌದ್ವಾ, ಯಾರ ಮಾಟ ಮಂತ್ರ ಮಾಡಿಸಿಟ್ಟಿದ್ವು ಇವು. ಅದಕ್ಕ ಹಂಗ ನೆಟ್ಟಗ ಇಟ್ಟಾರ ಮತ್ತ, ಇಲ್ಲ ಅಂದ್ರೆ ಹಿಂಗ್ಯಾಕೆ ಇರ್ತಿದ್ವು ಇವು? ಯಾರ ಬೀಳಿಸ್ಕೊಂಡದು ಹೋಗ್ಯಾರ ಅನ್ನಕ ಮೂರ ಯಾಕೆ ಬೀಳಿಸ್ಕೊಂಡು ಹೋಕಾರ ಅವ್ರು? ಹೌದಿಲ್ಲ? ಹೌದ್ ಹೌದು, ಪಕ್ಕ ಯಾರ ಮಾಟ ಮಂತ್ರ ಮಾಡಿಸಿಟ್ಟಾರ. ಅದೇನ್ ಮಾಡ್ಸಾರ ಏನ?
ಏ ಹೊಗ, ಮಾಟ ಮಂತ್ರ ಎಲ್ಲಿದು? ಯಾರಾರ ಬೀಳಿಸ್ಕೊಂಡು ಹೋಗಿರ್ಬೇಕು. ಹಾದ್ ಹೋಗು ಮುಂದೆ ಅಂಗಡ್ಯಾಗ ಇಲ್ಲ ಹೊಲದಿಂದ ತಗೊಂಡ್ ಹೋಗು ಮುಂದೆ ಬಿದ್ದಿರ್ಬೇಕಳು. ಯವ್ವ, ಹಿಂಗನ್ಬೇಡವ ಗಿರ್ಜವ್ವ. ಮಾಟ ಮಂತ್ರ ಮಾಡಿ ಸಿಟ್ಟಿದ್ದುನ ಹಂಗೆಲ್ಲ ಮುಟ್ಟಾಕ್ ಹೋಗ್ಬಾರ್ದು, ಅವೆಲ್ಲ ಕರೆ ಇರ್ತಾವು. ಯವ್ವ, ಎಲ್ಲ ನಂಬಕ್ ಈಗ. ನಾವು ದೇವ್ರು ನಂಬ್ತೇವಿಲ್ಲ, ಮತ್ತೆ ದೇವ್ನು ಹಂಗ ದೇವ್ರ ಅದಾನ್ ಮ್ಯಾಲ ಅಂದ್ಮ್ಯಾಲ ದೇವ್ನು ಇದ್ದೇ ಇರ್ತಾವ ಯವ್ವ. ಹೇಳಾಕ್ ಬರುದಿಲ್ಲ ಯವ್ವ, ದುಷ್ಟ ಶಕ್ತಿಗಳು ಹೆಂಗ್ ಹೆಂಗ್ ಬಂದ್ ಕಾಡ್ತಾವ ಅಂತ ಹೇಳಿ. ಈಗ ಅವನೇನಾರ ತಗೊಂಡು ಮತ್ತೆ ಮನಿಗಿನಿಗೆ ಹೋದ್ರನ ಅವ್ರಿಗೆ ಬೆನ್ ಬೀಳ್ತಾವ ನೋಡವು ಯವ್ವ. ಹಿಂಗಾಗಿತ್ತೇವ ನಮ್ಮ ತವ್ರ ಮನಿ ಕಡೆ ಒಬ್ಬರ ಮನಿ ಮುಂದೆ ಹಿಂಗ ಇಟ್ಟಿದ್ರೆ ಯವ್ವ, ನಿಂಬಿ ಹಣ್ಣು ಮೆಣಸಿನ್ಕಾಯಿ ಉಪ್ಪು ಹಿಂಗೇನೇನ ಇಟ್ಟು ಅವ್ರಿಗೆ ಏನ ಮಾಡ್ಸಿದ್ರಂತ. ನಮ್ಮ ಮನ್ಯಾಗ ಒಂದ್ ಹುಡುಗಿ ಅದನ್ನ ಯಾರಿಗೂ ಹೇಳುಲ ತೋರ್ಸುಲೆ ಒಳಗ್ ತಗೊಂಡ್ ಹೋಗ್ಬಿಟ್ಟತಿ. ಅವ್ರನ್ನ ಎಷ್ಟೋ ದಿನ ಕಾಡೈತೆ ಯವ್ವ. ಹಂಗೆಲ್ಲ ಇದನ್ನ ಮಾಡಾಕ್ ಹೋಗ್ಬಾರ್ದು. ಪಾರಕ್ ಯಾರ್ ಮಾಡ್ಸ್ಯಾರನ? ಪಾರಕ ಯಾರಿಟ್ಟಾರ ಅದನ್ನ? ಯವ್ವ ನೋಡೆವ, ನೀನಿ ಬ್ಯಾರೆ ಹುಣ್ಣಿಮೆ ಇವತ್ತು ಬ್ಯಾರೆ ಐತಾರ, ಮತ್ ಯಾರಿಟ್ಟಾರ ಯಾರಿಗ್ ಗೊತ್ತು. ನನಗ ಅನ್ನಿಸ್ತತಿ ಅದನ್ನ ರಾತ್ರಿನ ಇಟ್ಟಿರ್ಬೇಕು. ಮುಂಜಾನೆ ಎದ್ದ ಇಡಾಕ್ ಆಗುದಿಲ್ಲ, ಇಲ್ಲೇ ಮಂದಿ ಓಡಾಡ್ತಾರ, ರಾತ್ರಿನ ಇಟ್ಟಿರ್ಬೇಕು ಅದನ್ನ. ಯಾವಾಗ ಇಟ್ಟಾರ ನೋಡೆವ ಪಾರಕ್ಕ. ಇಲ್ಲೇ ಆಜು ಬಾಜು ಇದ್ದಾರ ಇಟ್ಟಿರ್ತಾರ, ಮತ್ತ ಬ್ಯಾರೆ ಓಣಿಂದ ಬಂದು ಮಾಡಿಸಿಡಾಕ ಹೆಂಗಾಕತ್ ಹೇಳು. ಒಬ್ರ ಓಣಿಂದ ಒಬ್ರ ಓಣಿಗ್ ಬಂದು ಅಟ್ಟ ಧೈರ್ಯ ಇರುದಿಲ್ಲ. ಆಜು ಬಾಜು ಇದ್ದಾರ ಕೆಲಸ ಅನ್ನಿಸ್ತತಿದ ನನಗ. ಏಯ್ ಊರ್ ಬಿಡಾಡಿ ಜಗಳ ಗಂಟಿ ಜೈ, ನೀನ್ ಬಂದು ನೋಡಿ ಏನ? ರಾತ್ರಿ ಇಟ್ಟಾರ ಮುಂಜಾನೆ ಇಟ್ಟಾರ ಆಜು ಬಾಜುದಾರ ಇಟ್ಟಾರ. ಊರ್ ಬಿಡಾಡಿ, ನಿನ್ನ ಕಪಾಳಕ್ಕೊಂದು ಕೊಟ್ನೆ ಅಂದ್ರ ಮತ್ತೆ ತಿರುಗಾಡಿ ಹೋಗಿ ಬೀಳ್ತೀನಿ ನೀನು. ಎಲ್ಲಿ ಬೀಳ್ತೀಯ ಈ ದೇವ್ರಿಗೆ ಗೊತ್ತ. ಮತ್ತ ಊರ್ ಹಡ್ಬಿಟ್ಟಿ ಹೇಳಾಕ್ ಬಂದಾಳಿಕಿ ಅವ್ರ ಇಟ್ಟಾರ ಇವ್ರ ಇಟ್ಟಾರ ಅಂತೇಳಿ. ನೀನ್ ಬಂದು ನೋಡಿದ್ದೇನೆ ಇಲ್ಲಿ ರಾತ್ರಿ? ಯಾಕ ಊರ್ನಾಗಿ ನನಗ್ ಜಗಳ ಗಂಟಿ ಜೈ ಅಂತಿ? ಯಾಕ ಹೆಂಗೈತ್ ಮೈಗ್ ನಿನಗ? ನಿನಗೇನಂದನ್ಲಿ ನಾನು? ನನ್ ಬೇಯಾಕ? ನೀ ನೋಡು ಊರ್ ಪಿಸರಿ, ನೀ ನೋಡು ಊರ್ ಬಿಡಾಡಿ, ನೀ ನೋಡು ಊರ್ ಹಡ್ಬಿಟ್ಟಿ. ಹೇಳಾಕ್ ಬಂದಾಳಿಲ್ಲಿ. ಯಾಕಲೆ ಹೆಂಗೈತ್ ಮೈಗ್ ನಿನಗ? ಅಲ್ಲ ನಿನ್ನ ಎಟ್ಟು ಮಾತಾಡ್ತಿದ್ದಿಲ್ಲ ನಿನ್ನ, ನಿನ್ನ ಮಾಡ್ತಂತಡಿ ನಿನ್ನ. ಊರ್ ಬಿಡಾಡಿ ಆಜು ಬಾಜುದಾರ ಮಾಡಿಸಿಟ್ಟಾರಂತ ಹೇಳಾಕ್ ಬಂದಿ, ನೋಡಾಕ್ ಬಂದಿದ್ದೇನೆ ನೀನ? ನಿನ್ ಏನಿಲ್ಲ ನೀನ ಮತ್ತೆ ಕೂದ್ಲಾಕಿತ್ತ ಕೈಯಾಗ ಕೊಡ್ತಾನ ನೀನು. ಯವ್ವ ನನ್ನ ಕಪಾಳ ಲೇ ಊರ್ ಬಿಡಾಡಿ ನಾಗಿ. ಏ ಬಿಡಿಸ್ರೆ, ಉಳ್ದಾರ ನೋಡ್ಕೊಂತ ನಿಂತಿರಲ್ಲ. ಏ ಪರಕ್ಕ ಬಿಡ್ಸ. ಏ ಬಿಡ ನಾಗವ, ಬಿಡಕಿನ ಅಕಿನ ಕುಡಿಯಾಕತ್ತಿ ನೀನ, ಬಿಡ. ಸರಿ ಆತಾಗ ಬಿಡ, ಅಕಿನ ಕುಡಿಯಾಕತ್ತಿ ನೀನ, ಸರಿ ಕೈ ಬಿಡಕಿನ. ಏನಾಗವ ಅಕಿನ ಕುಡಿಯಾಕತ್ತೀಯ ನೀನ? ಬಗ್ಗು ಊರ್ ಬಗ್ಗು ದಿಮಾಕ್ ಮಾಡಕತ್ತಾಳಿಲ್ಲಿ. ಪರಕ್ಕ ನಿನಗೆ ಹೇಳಾಕತ್ತನ್ ಕೇಳ. ಈಕಿನ ಈಕಿನ ಮಾಡಿಸಿಟ್ಟಿದ್ದ. ತಾಲಿಕ ತಾಯಕ್ ಹಚ್ಕೋತಿದ್ಲಕಿ ಬೇದಿದ್ದನ್ನ ಆಕಿ ಮನಸ್ಸಿಗೆ ಹಚ್ಕೋಕತ್ತಾಳ ಅಂದ್ರ ಆಕಿನ ಮಾಡ್ಸಾಳ ಪರಕ್ಕ. ನಿಮ್ಮ ಮನಿ ಕಂಡ್ರ ಮೊದ್ಲ ಆಗಿ ಬರುದಿಲ್ಲಕಿಗೆ. ನೋಡಿಲೋ ಯಾವಾಗಿದ್ರು ನಿನ್ ಕೂಡ ಜಗಳ ತಕೊಂಡಿರ್ತಾಳ. ಆಜು ಬಾಜು ಮನಿ ನೀನ್ ಕೂಡ ಯಾವಾಗಿದ್ರು ಜಗಳ ತೆಗಿತಾಳಕಿ. ಪರಕ್ಕ ಆಕಿನ ಮಾಡ್ಸಾಳ ನೋಡು, ಈ ನಾಗಿನ ಮಾಡ್ಸಾಳ ನಿನಗ. ಯಾಕಲೇ ಊರ್ ಬಿಡಾಡಿ ಜಗಳ ಗಂಟಿ ಜೈ, ಜುಟ್ಲಾಕಿತ್ತ ಕೈಯಾಗ ಕೊಡ್ತಾನ ಮತ್ತ ಇರುವ ನಾ ಕೂದ್ಲದ ಬೋಳ್ಗೊಂಡನ ಮಾಡ್ತಾನ ನಿನ್ ತಲಿ. ಯಾಕಲೆ ಊರ್ ಬಿಡಾಡಿ, ನಾ ಯಾಕೆ ಮಾಡಿಸ್ಲೆ? ನನಗೇನ್ ಹರ್ಕತ್ ಬಿದ್ದತಿ? ಹಾರೆ ಬಗಸಿ ಎಲ್ಲಾ ಬಿಟ್ಟು ಮಾಡಿಸ್ಕೊಂತ ನಿಂದಿರ್ತಾನ ನೋಡು. ಯಾವ್ಯಾಕ್ ಮಾಡ್ಸಾಳ ಯಾರಿಗ್ ಗೊತ್ತು? ಏನೈತ ನಿಮ್ದು? ನಾ ಅಲ್ಲಕ್ಕೆ ಅಂತ ಕೆಲಸ ಮಾಡಕಿ ನೀವು ನೀವು ಮಾಡಾರ. ನಿಮ್ಗ ಗೊತ್ತಿರ್ತತಿ ಮಾಟ ಮಂತ್ರ ಅದು ಇದು ಅಂತ ಹೇಳಿ. ನನಗೇನ್ ಗೊತ್ತಾ ಊರ್ ಬಿಡಾಡಿ? ಅಯ್ಯಯ್ಯ ನೀ ಊರ್ ಬಿಡಾಡಿ, ನೀ ಊರ್ ಪಿಸುರಿ. ಅಯ್ಯ ನಿನಗೆ ಗೊತ್ತಿಲ್ಲಕ್ ಮತ್ ನೀ ಯಾಕೆ ಹಚ್ಕೋತೀಯ? ಆಕಿ ಬೇಯಾಕತ್ತಾಳ ಬಿಡು ಬೇಯ್ಲಿ, ನೀ ಯಾಕೆ ಹಚ್ಕೋತಿ? ನೀನ ಮಾಡಿ ಸಿಟ್ಟಿ. ಅದಕ್ಕ ನಾಟಕ ಮಾಡಾಕತ್ತಿ ನೀನು.
ಹಾ, ನಾನು ಅದ್ನ ಅಂತನ್ ಮತ್ತ ಜಯಕ್ ಹೇಳುದು ಕರೆಕ್ಟ್ ಐತಿ. ಹಾ, ಮತ್ತ ನೀ ಮಾಡಿಸ್ಲಿಕ್ಕ ನೀ ಯಾಕೆ ಹಚ್ಕೋತೀಯ ನಾಗವ? ನಾವೇನಾರ ಮಾಡ್ತೇವೆ ಬಿಡು, ನಮ್ ಬಾಕಲಾಗ ನಿಂತು ನಾವು ಬೇದರ ಬೇತೇವಿ, ಏನಾರ ಮಾಡ್ತೇವಿ, ಮಾಡಿ ಸಿಟ್ಟಾರ್ಗೆ ಹತ್ತತದು, ನೀ ಯಾಕೆ ಹಚ್ಕೊಳಕತ್ತಿ?
ಎಲ್ಲವಕ್ಕ ಏನಾಗೈತಿ? ಎದಕ್ ಜಗಳ ಮಾಡಕತ್ತಾರ? ಏನನ ಜಲ್ಜವ, ನಾನು ಈಗ ಬಂದಂತಡಿ. ಏನ ಮಾಟ ಮಂತ್ರ ಏನ ಅನ್ನಕತ್ತಾರ? ಯಾರ್ ಮಾಡಿಸಿಟ್ಟಾರ ಏನ? ಏನೈತ್ ನಾ ನೋಡೋನ್ ತಡಿ. ಹೌದನ, ಯಾರ್ ಮಾಡಿಸಿಟ್ಟಾರ ಏನ? ಏನೈತೆ?
ಯಾಕ ಗಂಟ್ಲಾ ಕೆರ್ಸಾಕತ್ ಬಿಟ್ಟತ್ ಬಿಡ ಇಲ್ಲವಕ್ಕ. ಹೌದಾ ಚಲ್ಸ, ಏನಾಗೈತಿ? ಅಯ್ಯ, ನಕ್ಲೆಸ್ ತಗೊಂಡಿಯಾ? ಹೊಸಾದನೆ ನಕ್ಲೆಸ್? ಈ ನಕ್ಲೆಸ್ ಹ್ಞೂನ ಎಲ್ಲವಕ್ಕ ತಗೊಂಡೆ. ಅಯ್ಯೋ, ಹಾಕೊಂಡು ಹಂಗ ಬಂದ ನೋಡ್ದ. ಅಯ್ಯಯ್ಯ, ತೆಗಿದು ನೆನಪ ಆಗಿಲ್ವಾ ನನಗ. ನನ್ನ ಮಗಗ ತೋರ್ಸಾಕತ್ತಿದ್ನ್ಯಾ, ಹೊಸ ನಕ್ಲೆಸ್ ತಗೊಂಡಿ ಅಂತಲ್ ಬೇ ತೋರ್ಸು ಅಂದ. ಅವಂಗ ತೋರ್ಸಿದ್ದೇ ಇಲ್ಲ ನಾ ತಗೊಂಡಾಗಿಂದ. ಅದಕ್ಕೆ ಅಲ್ಲಿ ಅವ ಭಾಳ ಬಿಜಿ ಇರ್ತಾನವ. ಪಾಪ ಇವತ್ತ ಸುಟ್ಟಿತ್ತ ಆಯ್ತಾರಲ್ಲ ಇವತ್ತ, ಅದಕ್ಕೆ ಹಾಕೊಂಡು ತೋರಿಸ್ಬಿ ಅಂದ. ಹಾಕೊಂಡು ತೋರ್ಸಿದ್ನ್ಯಾ, ಹೊಳ್ಳಿ ತೆಗಿದು ಮರ್ತ ಬಿಟ್ಟ ನೋಡ. ಅದು ಹಂಗ ಕೊಳ್ಳಾಗೈತಿ. ಇಲ್ಲೇನ ಬಾಯ್ ಕೇಳಿಸ್ತಾ ನೋಡಾಕ್ ಬನ್ನಿ. ಹ್ಞೂನ ಎಲ್ಲವಕ್ಕ ತಗೊಂಡನಿ. ಹೌದನ? ಹಾ, ಎಷ್ಟು ಮುಡ್ತು, ಎಷ್ಟು ತುಲಿದೈತಿ? ಬರೋಬ್ಬರಿ ಒಂದು ತುಲಿ ಐತೆ ಎಲ್ಲವಕ್ಕ, ಒಂದು ತುಲಿ ಐತ್ ನೋಡು. ಇದಕ್ಕೆ 98,000 ಅಲ್ಲಲ್ಲ, 1 ಲಕ್ಷ ಮುಟ್ತು. ಮಾಡುದು ಅದು ಇದು ಅಂದ್ರೆ 1 ಲಕ್ಷ ರೂಪಾಯಿ ಮುಟ್ತು ನೋಡು. ಹೌದನ? ಚಂದ ಆಗೈತಿ. 1 ಲಕ್ಷ ಆಗೈತಿ ಬಿಡಯವ ಬಂಗಾರ. ಇನ್ನೆಲ್ಲಿ ಅದನ್ನು ದಾಟ್ತೈತೆ ಏನ. ನಾನು ತಗೋಬೇಕಂತನಿ ಆಗವಲ್ದು ಬಿಡಯವ. ಒಂದು ತೊಲಿಯಲ್ಲಿ ನಾಲ್ಕನೇ ತೂಕ್ನು ತಗೊಳಕ ಆಗವಲ್ದು, ಯಾವಾಗ ತಗೋತೇನಿ ಏನ. ಹೌದೇವ, ಲಕ್ಷದ ಮ್ಯಾಲ ಆಗೈತಿ. ಹ್ಮ್ ಹ್ಮ್ ಚಲೋ ಆಗೈತಲ್ಲ ಡಿಸೈನ್. ಗಟ್ಮುಟ್ಟ ಆಗೈತೆ ಒಳ್ಳೆ ನಕ್ಲೆಸ್. ಹೌದು ಹೌದು, ಚಲೋ ಆಗೈತ, ಚಂದ ಕಾಣಕತ್ತೈತಿ. ಆಹಾ, ಹಾಕೊಂಬಂದಿದ್ದಕ್ಕೂ ಸಾರ್ಥಕ ಆತು. ಒಬ್ಬಾಕ್ಯಾರ ನೋಡಿಳಲ್ಲ. ನಾ ಯಾಕೆ ಮಾಡಿಸ್ಲಿ, ನಾ ಯಾಕೆ ಮಾಡಿಸ್ಲಿ? ನನಗೇನ್ ಹರ್ಕತ್ತಾಗೈತಿ ಮಾಟ ಮಂತ್ರ ಮಾಡ್ಸಾಕ? ನಾನು ಅಂತದದು ಮಾಡ್ಕೊಂತ ಅಡ್ಡಾಡಕಲ್ಲ. ನನಗ ಕೆಲಸ ಬಗಸಿ ಮತ್ತ ಅದಾವು. ನಿಮ್ಮಂಗ ಮಾಡಿರನ ನನ್ನ? ನೀವು 24 ತಾಸು ಮತ್ತ ಏನು ಕೆಲಸ ಬಗಸಿಲಿಲ್ಲ, ಫ್ರೀ ಇರ್ತಿರಲ್ಲ, ಅದಕ್ಕ ಇಂಥವದು ಬರ್ತಾವ ನಿಮ್ ತಲ್ಯಾಗ. ನಮ್ದು ಹಂಗಲ್ವಾ, ಎಲ್ಲ ನಾವ ಮಾಡ್ಕೋಬೇಕು ಒಬ್ಬೊಬ್ರ. ನಮಗೆ ಎಲ್ಲಿ ಪುರ್ಸೊತ್ತಿರ್ತತಿ, ನಿಮಗ ಗೊತ್ತಿರ್ತತಿ ಇಂಥ ಮಾಟ ಮಂತ್ರ. ನೀವ ಮಾಡಿಸ್ಕೊಂಡು ಬಾಕಲಾಗ ಇಟ್ಕೊಂಡಿದ್ದೀರಿ ನೋಡು.
ಹೌದಾ? ಮಾಡಿಸ್ ಬಾಕಲಾಗ ಇಟ್ಕೊಂಡು ಬಾಯ್ ಮಾಡಕ ನಮಗ ಹುಚ್ಚನಾಯಿ ಕಡ್ದತ್ ನೋಡು. ನೀನು ಹೆಚ್ಚಿಗೆಲ್ಲ ಮಾತಾಡ್ಕೋಬೇಡ. ನಾವು ಮಾಡಿಸಿಟ್ಟಾರ್ನ ಬೈಯಾಕತ್ತೇವಿ, ನೀ ಯಾಕೆ ಹಚ್ಕೋತಿ ಅದನ್ನ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡಿದ್ರಂತ, ನೀನಂತಾರ ನೋಡೇ ಮಾಡಿದ್ದದು.
ನಾನು ಅದ್ನಂತಾನೆ. ಅಲ್ಲ ನಾಗವ, ನೀ ಮಾಡಿಸ್ಲಿಕ್ಕ ನೀ ಯಾಕೆ ಹಚ್ಕೋತಿ? ಆಕೆ ಬೈತಾಳ್ ಬಿಡು, ಬೇದರ ಬೈತಾಳು, ಏನಾರ ಮಾಡ್ತಾಳು, ತಟ್ಟಿ ತಗೊಂಡ ತೂರ್ತಾಳಕಿ. ನಿನಗೆ ಯಾಕೆ ಬೇಕದು, ನೀ ಯಾಕೆ ಹಚ್ಕೋತಿ? ಬಾರವಾ ಬಾ, ನೀ ಒಬ್ಬಾಕ್ ಮಾತಾಡಿದ್ದಿಲ್ಲ ನೋಡು. ಅದ್ನ ಅನ್ನಕತ್ತಿದ್ ನಾನು, ಈ ಕಡ್ಬಿಡಂಗೆ ಇನ್ನ ಬಂದಿಲ್ಲಲ್ಲ ಮಾತಾಡಕ ಅಂತ ಹೇಳಿ. ಮತ್ತೆ ಪಾರಕ್ಕನ ಬಾಲಂಗೋಚಿ ನೋಡಿ ನೀನು ಬಾಲಿದ್ದಂಗ. ಮತ್ತೆ ಆಕಿಗೆ ಏನಾರ ಅಂದ್ರ ಬಂದ ಬಿಡ್ತಿ ಓಡಿ. ಅದ್ನ ಅನ್ನತಿದ್ನಿ, ಇನ್ನ ಯಾಕೆ ಮಾತಾಡಿಲ್ಲ ಈಕೆ ಅಂತೇಳಿ ಮಾತಾಡೇ ಬಿಟ್ಟೆ. ನೀನೇನ ಏನು ಹೇಳಂತ ಕರ್ದಿಲ್ಲ, ನಾ ಏನಾರ ಮಾಡ್ತಾನೆ, ನಿನಗೆ ಯಾಕೆ ಬೇಕು? ಅವ್ರ ಬಗ್ಗು ತನಗ ನಿಂದ್ರ ಬಾಯಿ ಮುಚ್ಕೊಂಡು. ಆಕೆ ಬೇದಿದ್ದು ನನ್ನ ನಮ್ಮನೆ ಕಡೆ ನೋಡ್ಕೊಂಡು ನನ್ನ ನೋಡ್ಕೊಂಡು ಬೇಯಾಕತ್ತಿದ್ಲಕ್ಕೆ. ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿ ನನ್ನೇನ ಸಣ್ಣ ಹುಡುಗಿ ಮಾಡಿಯ? ನನಗೂ ಎಲ್ಲ ಗೊತ್ತಾಕತ್ತಾಳು, ಬೇಕಂತ ನನ್ನ ಬೇಯಾಕತ್ತಾಳಕಿ. ಹೇಳಾಕ್ ಬಂದಾಳ ಇಲ್ಲಿ ಕಿಡ್ಡಿ ಕಲ್ಲಿ. ನೀನ ಹಚ್ಚಿದ್ದಿದಟ್ಟು. ನಿನಗ ಗೊತ್ತಿರ್ತಾವ ನೋಡು ಮಾಟ ಮಂತ್ರ ಅವು ಇವು ಅಂತೇಳಿ. ನೀನ ನೋಡಿ ಹೇಳಿ ಮತ್ತಿದನ. ನೀನ್ ಮಾತು ಕೇಳ್ಕೊಂಡು ಬೇಯಾಕತ್ತಾಳಕಿ, ಎಲ್ಲ ಹಚ್ಚಾಕಿ ಕಿಡ್ಡಿ ನೀನ ನೋಡು. ಯಾಕಲೆ ಬಾಯ್ ಬಂದಂಗ ಮಾತಾಡಕತ್ತಿಯಲ್ಲ ಯಾಕ ಅಂತ ನಾನು? ಯಾಕ ನೀ ನೋಡು ಕಿಡ್ಡಿ ಹಚ್ಚಾಕಿ, ನಾನಲ್ಲ ಕಿಡ್ಡಿ ಕಲ್ಲೆ ಅಂತ ಊರ್ ಬಿಡಾಡಿ. ನೀನ ಹಂಗಾರ ಮಾಡಿಸ್ತಕಿ, ನೀ ಮಾಡಿಸ್ಲಿಕ್ಕ ನೀ ಯಾಕೆ ಹಚ್ಕೋತೀಯ? ಬೇದರ ಬೈತೈತಿ, ಹೊಡೆದರ ಹೊಡಿತೈತಿ, ಅವ್ರನ್ನ ಏನಾರ ಮಾಡ್ತತಿ ಮಾಡಿಸ್ತಾರನ, ನೀ ಯಾಕೆ ಮಾತಾಡ್ತಿ ನಡಕ? ಅತ್ತಿಯರ ಏನ್ರಿ ಇದು ಇಷ್ಟ ಯಾಕೆ ಮಂದ್ ಕೂಡಿರ್ ಬಾಕಲಾಗ? ನಾ ಹಿತ್ಲಾಗ ಹೋಗ್ಯಾನ್ ಮಾಡಾತಿದ್ನಿ, ನನಗೇನ್ ಕೇಳಿಸಿಲ್ರಿ, ಈಗ ಕೇಳಿಸ್ತು ಬನ್ನಿ. ಏನಾಗೈತ್ರಿ ಅತ್ತಿಯರ?
ಏ ನೋಡಲೇ ಬಾಕಲ್ದಾಗ ನೋಡಲ್ದ ಯಾವಕ್ಕೆ ಮಾಟ ಮಾಡಿಸಿ ಮೆಣಸಿನಕಾಯಿ ಇಟ್ಟಾಳು. ಅದೇನ್ ಮಾಡ್ಸ್ಯಾರ ಏನ, ಯಾ ಬಿಡಾಡ್ ಮಾಡ್ಸ್ಯಾಳ. ಆಕಿ ಕೈ ಸೇದ್ಲಿ, ಆಕಿ ಬಾಯಿ ಸೇದ್ಲಿ, ಆಕಿ ಕಾಲು ಸೇದ್ಲಿ, ಆಕಿ ನಡ ಮುರಿಲಿ ಆಕಿನಕಿನ. ಯವ್ವ ಯವ್ವ ಏನ್ ಮಾಡ್ಸ್ಯಾರ ಏನ ಯಾರಿಗ್ ಗೊತ್ತ ಯವ್ವ. ನನ್ ಮನಿಗಿನ್ನ ಏನ್ ಕಾದತೆ ಯಾರಿಗ್ ಗೊತ್ತ. ನಾವೆಲ್ಲಾರು ಚಂದಗೆ ಇರುದು ಆಕಿಗೆ ಸಹಿಸ್ಕೊಳಕ್ ಆಗವಲ್ದು ಕಾಂತತಿ. ಹೊಟ್ಟಿ ಉರಿ ಹೊಟ್ಟಿ ಉರಿಗೆ ಮಾಡ್ಸ್ಯಾಳು. ಯಾ ಬಿಡಾಡ್ ಯಾ ಹಡ್ಬಿಟ್ ಯಾ ಪಿಸಿರ್ ಮಾಡ್ಸ್ಯಾಳ ಯಾರಿಗ್ ಗೊತ್ತು. ನಿನ್ನ ಬ್ಯಾರೆ ಹುಣಿವಿ ಇವತ್ತು ಬ್ಯಾರೆ ಐತಾರ, ಯಾವಾಗಿಟ್ಟಾರ ಯಾರಿಗ್ ಗೊತ್ತು. ಏನ ನಿನ್ನಿಟ್ಟಾರ ಇವತ್ತಿಟ್ಟಾರ. ಯವ್ವ ಯವ್ವ ಸಾಕಾಗೈತ್ ನೋಡಿ ಯವ್ವ. ನನಗ ಏನ್ ಕಾದತೆ ಯಾರಿಗ್ ಗೊತ್ತ ಯವ್ವ. ಯಾರಿಗೇನಾಗ್ಲಂತ ಮಾಡ್ಸ್ಯಾರ ಯಾರಿಗ್ ಗೊತ್ತು. ಅತ್ಯಾರ ಈ ಮೆಣಸಿನ್ಕಾಯಿ ರೀ? ಹೂನ ಅದ ಮೆಣಸಿನಕಾಯಿ ನೋಡಲ್ಲೇ, ದೊಡ್ಡ ಮೆಣಸಿನಕಾಯಿ ಉದ್ದನು ಹಚ್ಚ ಹಸಿರು ಮೆಣಸಿನಕಾಯಿ ಹೆಂಗಿಟ್ಟು ಹೋಗ್ಯಾರ ನೋಡು ಬಾಕಲಿದ್ರಿಗೆ. 3 ಮೆಣಸಿನಕಾಯಿ ಇಟ್ಟಾರು. ಏನ್ ಮೂರಾ ಬಟ್ಟೆ ಆಗ್ಲಂತ ಮಾಡ್ಯಾರು ಏನ್ ಮಾಡ್ಯಾರು ಯಾರಿಗ್ ಗೊತ್ತ.
ಏ ಏನಾತ, ಯಾರಿಗೇನಾಗೈತಿ? ಹಿಂಗ್ಯಾಕ್ ನಿಂತೀರಿ ಬಾಕಲಾಗ ಎಲ್ಲಾ ಹೆಣ್ಮಕ್ಳು? ಓಣ್ಯಾನ್ ಮಂದಿ ಎಲ್ಲ ಕುಡಿಯರಲ್ಲ. ಏಗಿಟ್ ಮುಳಿ ಏನಾತ?
ಅಯ್ಯಯ್ಯ ಬರ್ರಿ ಬರ್ರಿ ನೋಡ್ರಿಲೇ ನೋಡ್ರಿ ಒಂದಿಟ ಕಣ್ ತೆಗೆದು ನೋಡ್ರಿಲೇ, 3 ಮೆಣಸಿನಕಾಯಿ ಇಟ್ಟು ಹೋಗ್ಯಾರು. ಯಾರ ಮಾಟ ಮಂತ್ರ ಏನ್ ಮಾಡಿಸಿಟ್ಟಾರ ಯಾರಿಗ್ ಗೊತ್ತು. ನೋಡ್ರಿಲೇ ಬಾಕಲಿದ್ರಿಗೆ ಇಟ್ಟು ಹೋಗ್ಯಾರು. ಯಾವಾಗ ಇಟ್ಟಾರ ಯಾರಿಗ್ ಗೊತ್ತು. ನಿನ್ ಬ್ಯಾರೆ ಹುಣಿವಿ ಇವತ್ತು ಬ್ಯಾರೆ ಐತಾರ. ಯಾರ್ ಮಾಡ್ಸ್ಯಾರ ಏನ, ಯಾವಕ್ಕೆ ಪಿಸಿರಿ ಮಾಡ್ಸ್ಯಾಳು, ನಮ್ಮ ಓಣ್ಯಾನಕ್ಕೆ ಮಾಡ್ಸ್ಯಾಳು, ಆಜು ಬಾಜು ಇದ್ದಾರ ಮಾಡ್ಸ್ಯಾರು.
ಈ ಮೆಣಸಿನಕಾಯಿ ಇವು ನಮ್ಮ ಹೊಲ್ದಾನು ಇವು?
ಹ್ಞೂ ರೀ ಮಾವಾರ, ನಾನು ಅದನ್ನ ನೋಡಾಕತ್ತೇನ್ರಿ. ಅಂದ್ರ ನಮ್ಮ ಹೊಲದಾನ ಮೆಣಸಿನ್ಕಾಯಿ ತಗೊಂಡು ನಮಗ ಮಾಡ್ಸ್ಯಾರ. ಅಯ್ಯೋ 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 ಯವ್ವ ನನಗ ಗೊತ್ತಾಗ್ಲಿಲ್ಲಲ್ಲ. ಅಂದ್ರೆ ನಮ್ಮ ಹೊಲದಾಗ ಏನು ಪೀಕ್ ಬರ್ಲಂಗ್ ಮಾಡಾಕತ್ತಾರ ಊರ್ ಬಿಡಾಡ್ಯಾರು. ನಮ್ಮ ತಗೊಂಡ್ ನಮಗ ಮಾಟ ಮಾಡಿ ಸಿಟ್ಟಾರಲ್ಲ ಯವ್ವ. ಯಾವ್ಯಾಕಿಟ್ಟಾಳ ಯವ್ವ.
ಏ ಸುಮ್ನೆ ಇರ್ಲೆ, ಯಾರ್ ಮಾಡ್ತಾರ ಒಂದಿಟ ಸುಮ್ನೆ ಇರ್ತೀಯನ?
ಅಯ್ಯ ಅಯ್ಯ ನಿಮಗೇನ್ ಗೊತ್ತಾಕತಿ ಯಾರ್ ಮಾಡತ್ತಾರಂತ. ಎಲ್ಲಾರು ದುಶ್ಮನ್ಗಳದಾರ ನಮಗ, ರಗಡ್ ಮಂದಿ ಅದಾರು. ಏನ್ ಕಡಿಮೆ ಆಗ್ಯಾರ ಶತ್ರುಗಳಿಗೆ. ಯಾವಕ್ಕೆ ಮಾಡ್ಸಾಳ ನಿಮಗ್ ಗೊತ್ತಾಗುಲ್ಲ ಹೆಣ್ಮಕ್ಳು ಗದ್ಲಿವು. ಅಯ್ಯೋ ಅಯ್ಯೋ ಯವ್ವ ನಾ ಎಲ್ಲಿ ಹೋಗ್ಲೇ ಯವ್ವ, ಏನ್ ಯಾ ಸ್ವಾಮೀಜಿ ಅಂತ ಹೋಗ್ಲೇ ಯವ್ವ, ಯಾ ದೇವ್ರಂತೆ ಹೋಗ್ಲೇ ಯವ್ವ, ಏನ್ ಮಾಡ್ಲೇ ಯವ್ವ ಇವತ್ತ. ಅಯ್ಯೋ ಅತ್ಯಾರ ಒಂದಿಟ ಸುಮ್ಮನೆ ಇರ್ರಿ, ಯಾರು ಮಾಡಿಸಿಟ್ಟಿಲ್ಲ ಏನಿಲ್ಲ. ಅತ್ಯಾರ ಇವು ಚೀಲದಾಗಿನ ಬಿದ್ದಾವ್ ಬಿಡ್ರಿ. ಮಾವಾರ ಮುಂಜಾನೆ ಹೊಲ್ದಾನ್ ಕೈಪಲ್ಯ ಅಂತೇಳಿ ಎಲ್ಲ ತಂದು ಕೊಟ್ರಿ. ಆ ಚೀಲ ಹರಿದಿತ್ರಿ, ಮನಿ ತುಂಬಾ ಕೈಪಲ್ಯ ಬಿದ್ಕೊಂತ ಹೋಗ್ಯಾವ್ರಿ. ಹಂಗ ರೋಡ್ನಾಗಿನ ಎಟ್ ಬಿದ್ದಾವ ಏನ ಅವರಿ ಇವು, ಯಾರು ಮಾಡ್ಸಿಲ್ಲ ಏನಿಲ್ಲ.
ಹ್ಮ್ ಅದ್ನಂತ ನಾನು ಆ ಚೀಲ ನೋಡಲೆ ನಾನು ಹಂಗ ಹಾಕ್ಬಿಟ್ಟನಿ. ಬಿದ್ಕೊಂತ ಬಂದವು. ನಾನು ಹಂಗ ತೆಗ್ದು ತೆಗ್ದು ಇಟ್ಕೊಂಡು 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 ಬನ್ನಿ. ಅವು ಎಟ್ ಬಿದ್ದುವ ಏನ ಯಾರಿಗ್ ಗೊತ್ತು. ನಮ್ಮ ಹೊಲದಾನ ಮೆಣಸಿನ್ಕಾಯಿನ ಇವು, ಯಾರು ಮಾಡಿಸಿಟ್ಟಿಲ್ಲ ಏನಿಲ್ಲ. ತಗೋ ತಗೋ ಮೆಣಸಿನ್ಕಾಯಿ ತಗೊಂಡ್ ಒಳಗ್ ನಡಿ. ಎದಕ್ ಬಾಯ್ ಮಾಡ್ಕೊಂತ ನಿಂತಿ ಬಾಕಲ್ದಾಗ?
ಏನು ಗೌಡ್ರು ತಂದಿದ್ ಮೆಣಸಿನ್ಕಾಯ್ನ ಇವು?
ಮೂರೇ ಕಲವಕಾರ ಮುಂಜಾನೆ ಎದ್ಗುಟ್ಲೆ ನಮ್ಮ ಮಾವಾರ ಹೊಲಕ್ಕೆ ಹೋಗಿದ್ರಲ್ರಿ, ಹೊಲದಾಗಿನ ಕೈಪಲ್ಯ ಎಲ್ಲ ತಗೊಂಬಂದಾರ. ಅವ ಮೆಣಸಿನ್ಕಾಯಿ ರೀ ಇವು. ಹೌದನ? ಏನನು ಗೊತ್ತೇ ಇದ್ದಿದ್ದಿಲ್ಲ. ಏ ಸೊಗ್ಲಡಿ ನಿನಗೆ ಹೇಳಕ್ ಬರ್ತತಿಲ್ಲ ತಂದ್ ಕೊಟ್ಟಾರ ಅಂತ ಹೇಳಿ ಹೊಲದಾಗಿನ ಕೈಪಲ್ಯ. ಹಾ ನೋಡಿದೆನ ಪರಕ ನಿಮ್ ಹೊಲದಾನು ಅವು. ಹಾ ನೀವ ಚಲ್ಕೊಂಡ್ ಹೋಗಿರಿ, ಮತ್ತ ಮಂದಿ ಬೇಕತ್ತೀನಿ ಬಾಕಲ ನಿಂತ್ಕೊಂಡು. ಅದು ಈ ಕಿಡ್ಡಿ ಕಲ್ಲಿ ಮಾತ್ ಕೇಳ್ಕೊಂಡು. ಯಾಕಲೆ ಊರ್ ಬಿಡಾಡಿ ನಾಗಿ ಕಿಡ್ಡಿ ಕಲ್ಲಿ ಅಂದ್ರ ಮತ್ತೆ ನಿನ್ ಏನಿಲ್ಲ ನೀನ್ ಇವತ್ತ ಜುಟ್ಲಾಕಿತ್ ಕೈಯಾಗ ಕೊಡ್ತಾನೆ, ನೆಟ್ಟಗ ಮಾತಾಡಕ್ ಕಲ್ಕೊ ಮೊದ್ಲ. ಬಾರ್ಲೆ ಬಾರ್ಲೆ ಊರ್ ಬಿಡಾಡಿ, ಜುಟ್ಲಾಕಿತ್ ಕೈಯಾಗ ಕೊಡ್ತಿ ನೀನ್ ಜುಟ್ಲೇನ ಮತ್ತ ತಲೆಯಾಗಿರ್ತಾವಂತ ಮಾಡಿ ಅವನು ಕಿತ್ತ ನಿನ್ ಕೈಯಾಗ ಕೊಡ್ತಾನೆ. ಬಾರ್ಲೆ ಊರ್ ಬಿಡಾಡಿ ನೋಡೇ ಬಿಡ್ತಾನ ಬಾ, ನಿಂದ ಎಟ್ಟೈತೆ. ಬಾಲೆ ಬಾ, ನಿಂದ ಕತೆ ನಂದ ಕತೆ ನೋಡೇ ಬಿಡ್ತಾನ ಬಾ ನಾನು.
ಏವ ಕಲ್ಲವನಾಗವ ಸುಮ್ನೆ ಇರೇವ, ಹೋಗ್ಲಿ ಬಿಡ್ರಿ, ತೆಗೆದ ಜಗಳ ಮಾಡ್ತೀರಿ ನಮ್ ಸಂಬಂಧ, ಹೋಗ್ಲಿ ಬಿಡ್ರಿ ಸುಮ್ನೆ ಆಗ್ರಿ. ನಡ್ರಿ ನಡ್ರಿ ಮನಿ ನಡ್ರಿ ಎಲ್ಲಾರು ಬಂದ್ ಬಿಡ್ತಾರ ಜಗಳ ನೋಡಾಕ. ವಾರೆ ಬಗ್ಸಿ ಅದಾವಿಲ್ಲ ಮಾಡ್ಕೊ ಹೋಗ್ರಿ. ಹಂಗ ಇರುದ ಮತ್ತ ಓಣ್ಯಾಗ ಹೆಣ್ಮಕ್ಳ ಅಂದ್ಮ್ಯಾಲ ಒಬ್ರ ಅನ್ನೋದು ಒಬ್ರ ಅನ್ಸ್ಕೋದು ಇನ್ನೊಬ್ರ ಅನ್ನೋದು ಅನ್ಸ್ಕೋದು ಇವ್ರದ. ಹೋಗ್ರಿ ಹೋಗ್ರಿ, ಏನ್ ಜಗಳ ಮಾಡ್ಕೊಂತ ನಿಂದ್ರದು? ವಾರೆ ಬಗ್ಸಿ ಐತಿಲ್ಲ. ನಡ್ರಿ ನಡ್ರಿ ಮನಿ ನಡ್ರಿ ಎಲ್ಲಾರು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.